ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Sujata family vlog ಸ್ವಾಗತ. ನಾ ಸ್ವರ್ಣ ಗೌರಿ ಪೂಜಾದ್ದು ವಿಡಿಯೋ ನೋಡ್ರಿ, ಪ್ರಿಪ್ರೇಷನ್ ಹೆಂಗೆ ಮಾಡ್ಲಿಕತ್ತೇನೆ ಅಂತಂದು ವಿಡಿಯೋ ಹಾಕ್ಲಿಕತ್ತೇನೆ ನೋಡ್ರಿ. ಇದು ಜಂಪರ್ ಪೀಸ್ನ ಈ ಥರ ಎರಡು ದುಂಡನು ಇದ್ರು ಇದ್ದು, ರಟ್ಟಿನೂ ಅವು ಪೇಪರಿಂದ ಬಂದದ್ದು ಇದ್ದು, ಅದಕ್ಕೆ ಕೈ ಥರ ಅದನ್ನು ಸುತ್ತಲಿಕತ್ತೇನೆ ನೋಡ್ರಿ. ಎರಡೂ ಕಡೆನೂ ಹಾಕಿ ಜಂಪರ್ ಪೀಸನ್ನು ಈ ಥರ ಸುತ್ತಿ ಅಲ್ಲಿ ಪಿನ್ ಸ್ವಲ್ಪ ಬಿಗಿ ಕೂತ್ಕೊಳ್ಳಿಕ್ಕೆ ಸರಿ ಆಗ್ಲಿಕ್ಕೆ ಪಿನ್ ಹಾಕೀನಿ. ಆಮೇಲೆ ಈ ಥರ ಸೀರೆ ಉಡ್ಸಿದ್ದೆ. ಈ ಸೀರೆ ನೋಡ್ರಿ, ಈ ಸೀರೆದು ಕೊನೆ ತನಕನೂ ನೋಡ್ರಿ. ಈ ಸೀರೆ ಯಾವುದು ಅನ್ನೋದು ನೀವು ಕಮೆಂಟ್ ಮಾಡಿ ಹೇಳ್ರಿ. ಪೂರ್ತಿ ವಿಡಿಯೋ ನೋಡ್ರಿ, ಎಲ್ಲಿ ತೊಗೊಂಡಿದ್ದೆ, ಯಾವ ಸೀರೆ ಅನ್ನೋದು ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ನಾನು ಸೀರೆನೆಲ್ಲ ಮಡಚ್ಕೊಂಡು ಒಂದು ತಂಬಿಗೆ ಅಂದ್ರೆ ತಾಮ್ರದ್ದು ಕೊಡೋದೊಳಗೆ ತಿಕ್ಕಿ ಅದ್ರೊಳಗೆ ಎಲ್ಲನೂ ಅಕ್ಕಿ ಅದನ್ನೆಲ್ಲ ತುಂಬಿಟ್ಟು ಅರಿಶಿನ ಕುಂಕುಮ ಅಕ್ಕಿ ಅದನ್ನೆಲ್ಲನೂ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈ ಥರ ಎಲ್ಲ ವಿಡಿಯೋ ನೋಡ್ರಿ ಮಾಡೇ ನಾನು. ಹೆಂಗಾಗಿತ್ತಂತ ಕೊನೆಯವರೆಗೂ ನನ್ನ ವಿಡಿಯೋ ನೋಡಿ ಹೇಳ್ರಿ. ರೆಡಿ ಮಾಡ್ಕೊಂಡೆ ನಾನು, ಹೆಂಗೆ ಹೆಂಗೆ ಮಾಡ್ಕೋಬೇಕು ಸೀರೆ ಎಲ್ಲ ವಿಡಿ ಉಡಿಸಿ ಅದನ್ನೆಲ್ಲನೂ ಮಾಡೇನಿ ನೋಡಿ ಫ್ರೆಂಡ್ಸ್. ನಿಮ್ಗೆ ಗೊತ್ತಾಗ್ತದೆ ರೆಡಿಯಾಗಿದ್ದು ನೋಡಿ ನೋಡಿ ನೋಡ್ರಿ ಹೇಳ್ರಿ ಗೊತ್ತಾ. ವಿಡಿಯೋದು ಮಾತ್ರ ಈ ಸೀರೆನ ಯಾವ ಥರ ಅಂತಂದ್ರೆ ಹಿಂಗೆ ಮಡಿಚಿ ಉಡ್ಸಿದ್ದೆ ನಾನು. ಅಂದ್ರೆ ದೊಡ್ಡದಿತ್ತು ಸೀರೆ ಅದು. ಅದಕ್ಕೆ ನಾ ಏನು ಮಾಡಿದ್ದೆ, ಸಣ್ಣದು ಸ್ವಲ್ಪ ಮಡಚ್ಕೊಂಡಿದ್ದೆ, ಮಡಚ್ಕೊಂಡು ಉಡಿಸ್ಕೊಂಡಿದ್ದೆ. ಅದು ಅದ್ರೊಳಗನ ಜಂಪರ್ ಪೀಸ್ ಇತ್ತು. ನಾನು ಜಂಪರ್ ಪೀಸನ್ನು ನಾ ಕಟ್ ಮಾಡ್ಲಿಕ್ಕೆ ಹೋಗಿಲ್ಲ, ಅದನ್ನ ಕಟ್ ಮಾಡಬಾರ್ದು, ಅದನ್ನ ಅದೇ ಥರನ ಉಡಿಸ್ಬೇಕು ಅನ್ನೋದಕ್ಕನ ಮೊದ್ಲಿಗೆನ ಪಿನ್ ಹಾಕಿ ಎಲ್ಲ ಸ ನೆರ್ಗಿನ ಅವನ್ನೆಲ್ಲನೂ ಸರಿ ಮಾಡಿ ಇಟ್ಕೊಂಡಿದ್ದೆ ನೋಡಿ ಫ್ರೆಂಡ್ಸ್, ಹೆಂಗಿತ್ತು ಅಂತಂದು. ಹಿಂದೆಲ್ಲನೂ ಡೆಕೋರೇಷನ್ ಮಾಡ್ಕೊಂಡೇನಿ, ಅದನ್ನು ತೋರಿಸ್ತೀನಂತ ವಿಡಿಯೋ ಒಳಗೆ. ಆ ವಿಡಿಯೋನು ಪೂರ್ತಿ ನೋಡ್ರಿ, ಗೊತ್ತಾಗ್ತದೆ. ಈ ಥರ ರೆಡಿ ಮಾಡಿ ಇಟ್ಕೊಂಡು
ಮೊದಲಿಗೆ ಮರ ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ದೆ ನೋಡಿ ಫ್ರೆಂಡ್ಸ್. ಈಗ ಇದಕ್ಕೆ ಅರಿಶಿನ ಹಿಂಗೆ ಕುಂಕುಮ ಅಂತಂದು ಎರಡೂ ಕಡೆನೂ ಈ ಥರ ಹಿಂಗೆ ಹಚ್ಚಲಿಕತ್ತೀನಿ ನೋಡ್ರಿ. ಅರಿಶಿನ ಆಮೇಲೆ ಕುಂಕುಮ ಬಾಗ್ಣ ಕೊಡೋದಂತಂದು ಇರ್ತದಲ್ಲ, ಅದನ್ನೆಲ್ಲಾನು ಎರಡೂ ಸೈಡೂ ನೀವು ಈ ಥರ ಮಾಡಿ ಇಟ್ಕೋಬೇಕು ನೋಡ್ರಿ. ನಾನು ಮಾಡ್ಲಿಕತ್ತೀನಿ ಅಂದ ಕಾಣಿಸ್ಲಿಕತ್ತದಲ್ಲ, ಹಿಂಗೆ ಈ ಥರ ಇಲ್ಲಿ ಹಚ್ಬೇಕು ನೋಡ್ರಿ. ಬಾಗ್ಣಕ್ಕೆ ಎಲ್ಲ ಈ ಥರ ಮಾಡಿ ಇಟ್ಕೊಂಡೀನಿ, ಈ ಥರ ಹಿಂಗೆ ಕಾಣಿಸ್ತಾವೆ. ಈ ಅಡಿಕೆ ದಕ್ಷಿಣೆ ಇಟ್ಟೀನಿ, ಆಮೇಲೆ ಜಂಪರ್ ಪೀಸು ಅದನ್ನೆಲ್ಲ ಇಟ್ಟೀನಿ ನೋಡ್ರಿ. ಇಲ್ಲಿ ಇದ್ರೊಳಗನ ಹಿಂಗಿಟ್ಟು ಈ ಥರ ಇಟ್ಬಿಟ್ಟಿರ್ತೀನಿ. ಆಮೇಲೆ ತೆಂಗಿನಕಾಯಿ, ಹಣ್ಣು, ನಿಮಗೆ ಎಷ್ಟು ನಮೂನಿ ಬೇಕು ನೀವು ಬೇಕಾದ್ರೆ ಹಣ್ಣು ಇಟ್ಕೋಬೋದು. ನಾ ಹಣ್ಣು ಇಟ್ಟಿದ್ದೆ. ಆಮೇಲೆ ಅಕ್ಕಿ, ಕಡಲೆಬೇಳೆ, ಬೆಲ್ಲ, ತೊಗರಿಬೇಳೆ, ಕಡಲೆಬೇಳೆ, ಬೆಲ್ಲ, ಆಮೇಲೆ ಹಿಟ್ಟನ್ನು ಇಟ್ಟಿರ್ತೀವಿ ಸ್ವಲ್ಪ ಹಿಟ್ಟು, ಗೋಧಿ ಹಿಟ್ಟು, ಇವನ್ನೆಲ್ಲ ಈ ಥರ ನಾ ಎಲ್ಲ ಇಟ್ಟೀನಿ ನೋಡ್ರಿ ಇಲ್ಲಿ ಮರದ ಬಾಗಿಣದೊಳಗೆ. ಆಮೇಲೆ ಬಳಿ ಇಟ್ಟಿರ್ತೀನಿ.
ಬಳಿ ಮುತ್ತೈದಿಗೆ ಏನೇನು ಕೊಡಬೇಕಲ್ಲ ಅವನ್ನೆಲ್ಲಾನು ಇಟ್ಟಿರ್ತೀವಿ. ಆಮೇಲೆ ಇದ್ರೊಳಗೆ ಎಲ್ಲಾನು ಇರ್ತಾವೆ ನೋಡ್ರಿ ಇವನ್ನೇ. ಇದನ್ನೊಂದು ಬಾಗ್ನದ ಸಾಮಾನು ಕೊಡ್ರಿ ಅಂತಂದ್ರೆ ಎಲ್ಲ ಕಡೆ ಕೊಡ್ತಾರೆ. ಇದನ್ನು ಒಂದು ಇಟ್ಟಿರ್ತೀನಿ. ಈ ಥರ ನಾವೆಲ್ಲಾನು ಹಿಂಗಿಟ್ಟು ಇದನ್ನು ಮುಚ್ಚಿ ಮುಚ್ಚಿರ್ತೀವಿ ಇದ್ರೊಳಗೆ. ಆಮೇಲೆ ಈ ಥರ ನೋಡ್ರಿ ಹಿಂಗೆ ಮುಚ್ಚಿ ಇದನ್ನೇನದಲ್ಲ, ಆಮೇಲೆ ನಾವು ಗೌರಿ ಬಾಗ್ನದ್ದು ಗೌರಿ ಕೊಟ್ಟು ಆಮೇಲೆ ಇದನ್ನು ಮಾಡ್ತೀವಿ ನೋಡ್ರಿ. ಈ ಥರ ಮರದ ಬಾಗ್ನದ್ದು ನೋಡ್ರಿ ಸಾಮಾನ ನಾ ಇಷ್ಟೆಲ್ಲ ಹಾಕೀನಿ ನೋಡ್ರಿ. ಸೊ ನಮ್ದು ಗೌರಿ ಪೂಜಾಕ್ಕೆ ಏನೇನು ಇಟ್ಕೊಂಡೇನಿ ನೋಡ್ರಿ. ಉದಿನ ಕಡ್ಡಿ, ಆಮೇಲೆ ಇವು ಅರ್ಘ್ಯ ಬಿಡಲಿಕ್ಕೆ ಹದಿನಾರು ಅಡ್ಕೆ ಬೆಟ್ಟ, ಆಮೇಲೆ ಹದಿನಾರು ಕಾಯಿನ್ಸ್ ಇಟ್ಕೋಬೇಕ್ರಿ. ಹದಿನಾರು ಕಾಯಿನ್ಸ್ ಒಂದು, ಆಮೇಲೆ ಅಡ್ಕೆ ಬೆಟ್ಟ, ಇವು ಬತ್ತಿ ಹಾಕಿ ಇಟ್ಕೊಂಡಿತ್ತು, ಗಂಧ, ಆಮೇಲೆ ಗೆಜ್ಜೆ ವಸ್ತ್ರ, ಇದು ಕರ್ಪೂರ, ನೈವೇದ್ಯಕ್ಕೆ ಸ್ವಲ್ಪ ಪುಟಾಣಿ ಶಕ್ ಸಕ್ರೆ, ಇದು ಇದನ್ನು ಮಾಡ್ಕೊಂಡಿದ್ದೆ ನೋಡ್ರಿ. ಇವನು ಉಡಿ ತುಂಬಲಿಕ್ಕೆ ಅಂತಂದು ಕಡ್ಲೆಕಾಳು ನೆನೆ ಹಾಕ್ಕೊಂಡಿತ್ತು. ಆಮೇಲೆ ಮಾಲಿ ಕಟ್ಟಿಟ್ಕೊಂಡಿದ್ದೆ. ಇವನ್ನೆಲ್ಲಾನು ಇವು ಹೂವು ಎಲ್ಲ ಥರದ ಪತ್ರಿ ಹೂವನ್ನು ಏರಿಸ್ತೀವಿ ನೋಡ್ರಿ ನಾವು. ಈ ಸ್ವರ್ಣ ಗೌರಿಗೆ ಎಷ್ಟು ನಮೂನಿ ಹೂವು ಸಿಗ್ತಾವೆ ಅಷ್ಟು ನಮೂನಿ ಹೂವು, ಆಮೇಲೆ ಪತ್ರಿ ಎಲ್ಲ ಥರದ ಪತ್ರಿನ ಇವು ಆಚಮನಕ್ಕೆ ಅವನ್ನೆಲ್ಲಾನು ಇಟ್ಕೊಂಡಿದ್ದೆ. ಆಮೇಲೆ ಕಾಯಿ ಒಡೆದು ಹಣ್ಣು ನೈವೇದ್ಯ ಮಾಡೋದು. ಇಲ್ಲಿ ಹದಿನಾರು ಆರತಿ ಮಾಡ್ಕೊಂಡಿರ್ತೇವೆ ನೋಡ್ರಿ. ಆರತಿ ಸಣ್ಣ ಮಾಡ್ಕೊಂಡಿದ್ದೆ, ಇವು ಭಾಳ ಆಗ್ತಾವಂತಂದು ಇವು ಹದಿನಾರು ಆರತಿ ಮಾಡ್ಬೇಕು. ಗೌರಿಗೆ ಲಾಸ್ಟಿಗೆ ಆರತಿ ಮಾಡೋದು. ಆಮೇಲೆ ಇದನ್ನು ಮರದ ಬಾಗ್ನದ್ದು ಎಲ್ಲ ರೆಡಿ ಮಾಡಿ ಅದ್ರ ಮೇಲೂ ಎರಡು ಆರತಿ ಇಟ್ಟೀನಿ. ಅವನ್ನೂ ಅದ್ರ ಮೇಲೆ ಹಚ್ಚಿ ಮೊದಲಿಗೆ ಗೌರಿಗೆ ಬಾಗಣ ಕೊಟ್ಟು ಆಮೇಲೆ ನಾವು ಯಾರಿಗೆ ಕೊಡ್ತೇವೆ ಅದನ್ನ ಸಂಕಲ್ಪ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ, ಆಮೇಲೆ ಕೊಡ್ತೀನಿ. ಇಲ್ಲೇ ನೋಡ್ರಿ ರಂಗೋಲಿ ಹಾಕೀನಿ. ರಂಗೋಲಿ ಪೂಜಾನು ಮಾಡ್ಬೇಕು ನೋಡ್ರಿ ಇಲ್ಲೇ. ಅದ ಈ ಥರ ಇಲ್ಲಿ ಹಾಕಿಟ್ಕೊಂಡೇನಿ ನೋಡ್ರಿ. ರಂಗೋಲಿನ ಹಾಕಿ ಹಿಂಗೆ ಮಾಡಿಟ್ಕೊಂಡು ಪದ್ಮ ಅದನ್ನೆಲ್ಲನೂ ಹಾಕಿರ್ತೀನಿ ನೋಡ್ರಿ ಇದ್ರೊಳಗೆ. ರಂಗೋಲಿನ ಹಾಕಿಟ್ಕೊಂಡೆ ನೋಡ್ರಿ ಚಂದಕ್ಕೆ ಅಂತಂದು ಸಿಂಪಲ್ ಹಾಕಿದ್ದೆ ರಂಗೋಲಿ ನೋಡ್ರಿ. ಇಷ್ಟೆಲ್ಲನೂ ಹಾಕೇನಿ.